ಶರಣಂ ಸ್ನೇಹಿತರೆ, ನಾನು ನಿಮ್ಮ ಮನೆಯ ಸದಸ್ಯ ಸೀಮಾ @Seema Seema -Q2 ಚಾನಲ್ಗೆ ನಿಮಗೆಲ್ಲ ಸ್ವಾಗತ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಮೈಸೂರಿನ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀನಿ. ನೋಡಿ, ಇದು ಶ್ರೀರಂಗಪಟ್ಟಣದಲ್ಲಿರುವಂತಹ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನ. ನೋಡಿ ಹೇಗಿದೆ, ಎಲ್ಲ ಕಡೆ ಅಂಗಡಿಗಳಿದ್ದಾವೆ ಈ ಕಡೆ ಎಲ್ಲ. ನೋಡಿ ಹೀಗಿದೆ ದೇವಸ್ಥಾನ, ಅಲ್ಲಿ ಮೇಲಿದೆ. ದೇವಸ್ಥಾನ ಎಲ್ಲಿ ಹೋಗೋದು? 4 ಗಂಟೆಗೆ ಓಪನ್. ನೋಡಿ ದೇವಸ್ಥಾನ ಬಾಗಿಲು ಹಾಕಿದ್ದಾರೆ, ಇಲ್ಲಿ ಟೈಮಿಂಗ್ಸ್ ಕೊಟ್ಟಿದ್ದಾರೆ. ಬೆಳಿಗ್ಗೆ 7ರಿಂದ ಮಧ್ಯಾಹ್ನ 1:30ರವರೆಗೆ, ಸಂಜೆ 4ರಿಂದ ರಾತ್ರಿ 8:30ರವರೆಗೆ ಅಂತ. ಇವಾಗ ನಾನು ಬಂದಿರೋದು 3:15 ಗಂಟೆ ಅಷ್ಟೇ, ಇನ್ನು 3/4 ಗಂಟೆ ವೇಟ್ ಮಾಡಬೇಕು ದೇವಸ್ಥಾನದೊಳಗೆ ದರ್ಶನ ಪಡ್ಕೋಬೇಕು ಅಂದರೆ. ಆದರೆ ಟೈಮ್ ಇಲ್ಲ, ಮತ್ತು ಬೇರೆ ಕಡೆ ಹೋಗಬೇಕು, ಪಕ್ಷಿಧಾಮಕ್ಕೂ ಹೋಗಬೇಕು ನೆಕ್ಸ್ಟು. ಸೊ ಹೊರಗಡೆಯಿಂದನೇ ದೇವಸ್ಥಾನ ನಿಮಗೆ ತೋರಿಸ್ತಾ ಇದ್ದೀನಿ. ದೇವರ ದರ್ಶನ ಮಾಡೋದಕ್ಕೆ ಸಾಧ್ಯವಾಗಲಿಲ್ಲ
ಅಲ್ಲಿ ಹೋಗ್ಬಿಟ್ಟು ಇದು ಮಾಡ್ಬಿಟ್ಟು ನಿಮ್ಗೆ ಫೋನ್ ಹಾಕ್ತೀನಿ ಅರ್ಧ ಕಣ.
ನೋಡಿ.
ಅಣ್ಣ, ಇಲ್ಲ ಕಣ, ನಾನು.
ನೋಡಿ ಹೀಗಿದೆ ಹೊರಗಡೆಯಿಂದ ದೇವಸ್ಥಾನ ಹೀಗೆ ಕಾಣುತ್ತೆ. ಪ್ರಸಿದ್ಧವಾದಂತಹ ಶ್ರೀ ರಂಗನಾಥ ಸ್ವಾಮಿ ದೇವಾಲಯ ಇದು. ಅಂದರೆ ಮಹಾದ್ವಾರ ತೆಗೆಯುವಂತಹ ಸಮಯ 4 ಗಂಟೆ ಆಗಿರೋದ್ರಿಂದ ಈಗ ಇನ್ನೂ 3:15, ಹಾಗಾಗಿ ದೇವರ ದರ್ಶನ ಪಡೆಯೋಕ್ಕೆ ಆಗೋಲ್ಲ. ಸೊ ಇಲ್ಲಿಂದ ಹೊರಡೋಣ. ಇದು ತೇರು ಎಳೆಯುವಂಥದ್ದು ರಥ ಅನಿಸುತ್ತೆ ಅದು, ಇಲ್ಲಿ ನಿಲ್ಲಿಸಿದ್ದಾರೆ. ಸಿಕ್ಕಾಪಟ್ಟೆ ಬಿಸಿಲು ಸ್ನೇಹಿತರೆ, ಆಗ್ತಾ ಇಲ್ಲ. ಸೊ ಈಗ ದೇವರ ದರ್ಶನ ಪಡೆಯೋಕ್ಕಂತೂ ಸಾಧ್ಯವಾಗಲ್ಲ, ಇಲ್ಲಿಂದಾನೇ ಹೋಗೋಣ ನಾವು.